ಎಲ್ಲರಿಗೂ ನಮಸ್ಕಾರ, Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಪ್ಪಿ. ವೀಕ್ಷಕರೇ, ಸೋರೆಕಾಯಿ ತಿನ್ನೋರು ಈ ವಿಡಿಯೋವನ್ನ ನೋಡಲೇಬೇಕು. ಯಾಕೆ ಅಂದ್ರೆ ಕೆಲವು ಆರೋಗ್ಯ ಸಮಸ್ಯೆ ಇರೋರು ಸೋರೆಕಾಯಿಯನ್ನ ಯಾವುದೇ ಕಾರಣಕ್ಕೂ ತಿನ್ನಬಾರ್ದಂತೆ. ಇದು ತುಂಬಾ ಅಪಾಯಕಾರಿಯಂತೆ. ಹಾಗಾದ್ರೆ ಯಾವ ಸಮಸ್ಯೆ ಇರೋರು ಸೋರೆಕಾಯಿಯನ್ನ ತಿನ್ನಬಾರ್ದು, ತಿಂದ್ರೆ ಏನಾಗುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ವೀಕ್ಷಕರೇ, ಇಲ್ಲಿ ಯಾರೂ ಕೂಡ ಸೋರೆಕಾಯಿಯನ್ನ ತಿನ್ಲೇಬಾರ್ದು ಅಂತ ಹೇಳ್ತಾ ಇಲ್ಲ. ಯಾಕೆ ಅಂದ್ರೆ ಇದರಿಂದ ಆರೋಗ್ಯಕ್ಕೆ ಒಳ್ಳೇದೇ. ಇದರಲ್ಲಿ ವಿಟಮಿನ್ಸ್ಗಳ ಖಜಾನೆಯೇ ಇದೆ. ವಿಟಮಿನ್ ಎ, ವಿಟಮಿನ್ ಸಿ, ಕಬ್ಬಿಣ, ಕ್ಯಾಲ್ಸಿಯಂ, ಮೆಗ್ನೀಷಿಯಂ, ಪೊಟ್ಯಾಷಿಯಂ ಎಲ್ಲವೂ ಕೂಡ ಸಿಗುತ್ತೆ. ಇಷ್ಟೇ ಅಲ್ಲ, ತೂಕ ಇಳಿಸೋದಕ್ಕೂ ಕೂಡ ಸಹಕಾರಿ. ಆದ್ರೆ ಕೆಲವು ಆರೋಗ್ಯ ಸಮಸ್ಯೆ ಇರೋರು ಇದನ್ನ ಮುಟ್ಲೇಬಾರ್ದು ಅಂತಾರೆ ತಜ್ಞರು. ಹಾಗಾದ್ರೆ ಯಾರ ಪಾಲಿಗೆ ಸೋರೆಕಾಯಿ ವಿಷ ಆಗುತ್ತೆ, ಯಾರಿಗೆ ಇದು ಡೇಂಜರ್ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಮೊದಲನೇದು, ನಿಮ್ಗೆ ಮೂತ್ರಪಿಂಡದ ಸಮಸ್ಯೆ ಇದ್ರೆ ಇದನ್ನ ತಿನ್ಬೇಡಿ. ಮುಖ್ಯವಾಗಿ ವೀಕ್ಷಕರೇ, ಮೂತ್ರಪಿಂಡದ ಸಮಸ್ಯೆ ಇರೋರು ಇದನ್ನ ಮುಟ್ಬಾರ್ದು. ಕಿಡ್ನಿ ಸ್ಟೋನ್ ಇರೋರು ಸೋರೆಕಾಯಿಯಿಂದ ದೂರ ಇರಬೇಕು. ಇದು ಒಳ್ಳೇದಲ್ಲ. ಇದರಲ್ಲಿರುವಂತಹ ಪೊಟ್ಯಾಷಿಯಂ ಇದಕ್ಕೆ ಕಾರಣ. ಮೂತ್ರಪಿಂಡಗಳಿಗೆ ಅದನ್ನ ಫಿಲ್ಟರ್ ಮಾಡುವುದಕ್ಕೆ ಕಷ್ಟ ಆಗುತ್ತೆ. ಹೀಗಾಗಿ ಮೂತ್ರಪಿಂಡದ ಯಾವುದೇ ಸಮಸ್ಯೆ ಇದ್ರೂ ಕೂಡ ಸೋರೆಕಾಯಿಯನ್ನ ಅವಾಯ್ಡ್ ಮಾಡಿ. ಈ ಬಗ್ಗೆ ನಿಮ್ಮ ಡಾಕ್ಟರ್ ಸಜೆಷನ್ ಪಡೀರಿ, ಇದು ಒಳ್ಳೆಯದು. ನೆಕ್ಸ್ಟ್, ಅಲರ್ಜಿ ಇರೋರಿಗೆ ಇದು ಆಗ್ ಬರೋದೇ ಇಲ್ಲ. ಹೌದು, ನಿಮ್ಗೇನಾದ್ರೂ ಅಲರ್ಜಿ ಇದ್ರೆ ಸೋರೆಕಾಯಿ ತುಂಬಾನೇ ಡೇಂಜರು, ತುಂಬಾನೇ ಹಾನಿಕಾರಕ ಅಂತ ತಜ್ಞರು ಹೇಳ್ತಾರೆ. ನಿಮ್ಗೆ ಆಹಾರದ ಅಲರ್ಜಿ ಇದ್ರೆ ನೀವು ಸೋರೆಕಾಯಿಯನ್ನ ತಿನ್ನೋದನ್ನ ಸ್ಟಾಪ್ ಮಾಡಿ. ಇದರಲ್ಲಿರುವಂತಹ ನೈಸರ್ಗಿಕ ಸಂಯುಕ್ತಗಳು ಚರ್ಮದ ಅಲರ್ಜಿ ಮತ್ತು ದೇಹದಲ್ಲಿ ತುರಿಕೆಗೆ ಕಾರಣ ಆಗುತ್ತಂತೆ. ಹೀಗಾಗಿ ನಿಮ್ಗೆ ಅಲರ್ಜಿ ಸಮಸ್ಯೆ ಇದ್ರೆ ನೀವು ನಿಮ್ಮ ಡಾಕ್ಟರ್ ಹತ್ರ ಇದರ ಬಗ್ಗೆ ಸಲಹೆ ಪಡೆಯೋದು ತುಂಬಾನೇ ಒಳ್ಳೆಯದು. ನೆಕ್ಸ್ಟ್ ಒನ್, ಗರ್ಭಿಣಿಯರು ಕೂಡ ಸೋರೆಕಾಯಿಯನ್ನ ಅತಿಯಾಗಿ ತಿನ್ಬೇಡಿ ಅಂತ ಹೇಳ್ತಾರೆ. ಸೋರೆಕಾಯಿಯಲ್ಲಿರುವಂತಹ ಕೆಲವೊಂದು ಅಂಶಗಳು ಗರ್ಭಿಣಿಯರಿಗೆ ಒಳ್ಳೇದಲ್ವಂತೆ. ಹೀಗಾಗಿ ನೀವು ಚೆಕಪ್ಗೆ ಹೋದಾಗ ಇದರ ಬಗ್ಗೆ ದಯವಿಟ್ಟು ನಿಮ್ಮ ವೈದ್ಯರ ಬಳಿ ಸಜೆಷನ್ ಪಡೀರಿ. ನೀವು ಸೋರೆಕಾಯಿ ತಿಂತಾ ಇದ್ದೀರಾ ಅಂತ ಅಂದ್ರೆ ನಿಮ್ಮ ಡಾಕ್ಟರ್ ಸಲಹೆ ಪಡೆಯೋದು ಒಳ್ಳೆಯದು. ಆರೋಗ್ಯ ತುಂಬಾನೇ ಇಂಪಾರ್ಟೆಂಟ್. ಹೀಗಾಗಿ ನಿಮ್ಮ ಡಾಕ್ಟರ್ ಸಲಹೆ ಪಡೆದು ನಂತರ ತಿನ್ನಿ. ಜೊತೆಗೆ ನಿಮ್ಗೇನಾದ್ರೂ ರೋಗ ನಿರೋಧಕ ಶಕ್ತಿ ಕಡಿಮೆ ಇದೆ ಅಂತ ಅಂದ್ರೆ ಆದಷ್ಟು ಅವಾಯ್ಡ್ ಮಾಡಿ. ನಾವು ಗಟ್ಟಿಮುಟ್ಟಾಗಿ ಆರೋಗ್ಯವಾಗಿರ್ಬೇಕು ಅಂತ ಅಂದ್ರೆ ರೋಗ ನಿರೋಧಕ ಶಕ್ತಿ ಹೆಚ್ಚಾಗಿರ್ಬೇಕು. ಆದ್ರೆ ನಿಮ್ಗೆ ಯಾರಿಗಾದ್ರೂ ರೋಗ ನಿರೋಧಕ ಶಕ್ತಿ ಕಡಿಮೆ ಇದೆ ಅಂತ ಅಂದ್ರೆ ಆದಷ್ಟು ಸೋರೆಕಾಯಿಯನ್ನ ಅವಾಯ್ಡ್ ಮಾಡಿ. ಸೋರೆಕಾಯಿ ಬ್ಯಾಕ್ಟೀರಿಯಾ ಮತ್ತು ಶಿಲೀಂಧ್ರಗಳ ಸೋಂಕಿನ ಅಪಾಯವನ್ನ ಉಂಟು ಮಾಡುವಂತಹ ಅಪಾಯ ಇರುತ್ತೆ. ಇದು ದುರ್ಬಲ ರೋಗ ನಿರೋಧಕ ಶಕ್ತಿ ಹೊಂದಿರೋರಿಗೆ ತುಂಬಾನೇ ಅಪಾಯಕಾರಿಯಂತೆ. ಹೀಗಾಗಿ ಆದಷ್ಟು ಹುಷಾರಾಗಿರಿ. ಆದ್ರೆ ವೀಕ್ಷಕರೇ, ಒಂದು ನೆನಪಿರ್ಲಿ, ಇಲ್ಲಿ ಯಾರೂ ಕೂಡ ಸೋರೆಕಾಯಿಯನ್ನ ತಿನ್ಲೇಬಾರ್ದು, ಸೋರೆಕಾಯಿಯನ್ನ ಮುಟ್ಲೇಬಾರ್ದು, ಸೋರೆಕಾಯಿಯಿಂದ ಅಪಾಯ ಇದೆ ಅಂತ ಹೇಳ್ತಾ ಇಲ್ಲ.
ಆಗ್ಲೇ ಹೇಳ್ದಾಗೆ ಸೋರೆಕಾಯಿ ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದು, ಹೆಲ್ತ್ ಬೆನಿಫಿಟ್ಸ್ ತುಂಬಾನೇ ಸಿಗುತ್ತೆ. ಇಲ್ಲಿ ಭಯ ಪಡಿಸೋ ಉದ್ದೇಶ ನಮ್ದಲ್ಲ, ಜಸ್ಟ್ ಕೆಲವು ಸಮಸ್ಯೆ ಇರೋರು ಸೋರೆಕಾಯಿಯಿಂದ ದೂರ ಇದ್ರೆ ಒಳ್ಳೇದು ಅಂತ ಹೇಳ್ತಾ ಇದೀವಿ. ಇದಕ್ಕೆ ಸಂಬಂಧಪಟ್ಟಂತೆ ನೀವು ನಿಮ್ಮ ಡಾಕ್ಟರ್ ಬಳಿ ಹೋದಾಗ ಸಲಹೆಯನ್ನ ಪಡ್ಕೊಳ್ಬೋದು. ವೀಕ್ಷಕರೇ, ಇಲ್ಲಿ ಆರೋಗ್ಯ ತುಂಬಾನೇ ಇಂಪಾರ್ಟೆಂಟ್, ಆದಷ್ಟು ಹುಷಾರಾಗಿರಿ, ಎಚ್ಚರವಾಗಿರಿ. ಇದು ಎಲ್ಲರಿಗೂ ಯೂಸ್ಫುಲ್ ಆಗುವಂತಹ ವಿಡಿಯೋ, ಹೀಗಾಗಿ ಆದಷ್ಟು ಶೇರ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ. ಜೊತೆಗೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ಯೂಸ್ಫುಲ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ನಮಸ್ಕಾರ. ನಿಮ್ಮ ಸಪೋರ್ಟ್ ಇದೇ ರೀತಿಯಾಗಿರಲಿ.